ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಎಲ್ ಕೇಳಿದ್ರು D A P D A P D A P D A P ಸಿಗ್ತಾನೆ ಇಲ್ಲ, dap ಕೊರತೆ ಆಗ್ತಾ ಇದೆ, dap ಎಲ್ಲಿ ಸಿಗುತ್ತೆ ಗುರು? ಹೀಗೆ ನಮ್ ರೈತರು ಡಿಎಪಿಗಾಗಿ ಪರಿತಪಿಸ್ತಾ ಇದ್ದಾರೆ. ಕೆಲ ರೈತರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ dap ನ ತಾವೇ ಇಟ್ಕೊಂಡು ನಮಗೆ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದ್ರೆ dap ನ ಸಂಗ್ರಹ ಮಾಡಿಟ್ಕೊಂಡು ಬೇರೆಯವರಿಗೆ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದ ಮೇಲೆ ರೈತರು ಆರೋಪವನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಸದ್ಯಕ್ಕೆ ಭಾರತದಲ್ಲಿ ಈ dap ಕೊರತೆಯ ತಾಂಡವವಾಡ್ತಿದೆಯಾ ಅಥವಾ dap ಇದ್ರೂನು ಸಹಿತ ರೈತರ ಜೊತೆಗೆ ಅಧಿಕಾರಿಗಳು ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದಾರೆ? ಬಿತ್ತನೆ ಕಾರ್ಯವನ್ನ ಮುಗಿಸಿ dap ಹಾಕಬೇಕು ಅಂತ ಹೇಳಿ ಕಾದಿರುವಂತಹ ರೈತರಿಗೆ ಇದೆಂತಹ ಮೋಸ. ಹಾಗಾದ್ರೆ ದೇಶದಲ್ಲಿ dap ಇದೆಯೋ ಇಲ್ವೋ, ಕೊರತೆ ಇದೆಯಾ ಅಥವಾ ಕೊರತೆ ಇದೆ ಅಂತ ಹೇಳಿ ತೋರ್ಪಡಿಸ್ತಾ ಇದ್ದಾರೆ. ಅಷ್ಟಕ್ಕೂ ಡಿಎಪಿಯ ಹಣೆ ಬರಹ ಹಿಂಗ್ಯಾಕಾಯ್ತು? ಬನ್ನಿ ಈ ಒಂದು ವರದಿಯಲ್ಲಿ dap ಕುರಿತಾದಂತಹ ವಿಸ್ತೃತವಾದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರೈತ ಬಾಂಧವರೇ, dap ಡೈ ಅಮೋನಿಯಾ ಫಾಸ್ಫೇಟ್, ಈ ಡಿಎಪಿಯಲ್ಲಿ ಸಾರಜನಕ ಹದಿನೆಂಟರಷ್ಟು ಹಾಗೆ ನಲವತ್ತಾರರಷ್ಟು ರಂಜಕ ಇರುತ್ತೆ. ಈ ಒಂದು ಡಿಎಪಿಯಲ್ಲಿ ಪೊಟ್ಯಾಶ್ ಸಿಗೋದಿಲ್ಲ ನಿಮಗೆ. ಸಾರಜನಕ ರಂಜಕದಿಂದ ಕೂಡಿರುವಂತಹ ಡಿಎಪಿನ ನಮ್ಮ ರೈತರು ಯಾವ ರೀತಿ ಬಳಕೆ ಮಾಡ್ಕೊಳ್ತಾರೆ ಅಂತಂದ್ರೆ, ಸಾಂಪ್ರದಾಯಿಕವಾಗಿ ಇಲ್ಲಿವರೆಗೂ ನಮ್ಮ ರೈತರು ತೊಡಗಿಸಿಕೊಂಡು ಬಂದಿರುವಂತಹ ಕೆಲಸ ಏನು ಅಂತ ಅಂತಂದ್ರೆ, ಮುಂಗಾರು ಆರಂಭ ಆಗ್ತಾ ಇದ್ದಂತೆ ಬಿತ್ತನೆ ಕಾರ್ಯವನ್ನ ಮಾಡ್ತಾರಲ್ಲ, ಬೀಜಗಳನ್ನ ಬಿತ್ತಿದ ನಂತರ ಕೆಲವೇ ದಿನಗಳಲ್ಲಿ ನಾವು dap ಗೊಬ್ಬರವನ್ನ ಹಾಕಬೇಕು. dap ಗೊಬ್ಬರ ಹಾಕಿದ್ರೆ ಮಾತ್ರ ಬೀಜಗಳು ಮೊಳಕೆ ಒಡೆಯುತ್ತೆ, ಇಲ್ಲ ಅಂತಂದ್ರೆ ಮೊಳಕೆ ಒಡೆಯೋದೇ ಇಲ್ಲ, ರೈತನ ಕನಸುಗಳು ನುಚ್ಚು ನೂರಾಗ್ಬಿಡತ್ತೆ ಅನ್ನೋದು ನಮ್ಮ ರೈತರ ತಲೆಯಲ್ಲಿ ಇರುವಂತ ಮಿತ್. ಈಗ ನೀವು ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ dap ಗೊಬ್ಬರ ಸಿಗ್ತಾ ಇಲ್ಲ. ಕೆಲ ರೈತರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಬೀಜಗಳನ್ನ ಬಿತ್ತು ಬಿಟ್ಟು dap ಗೊಬ್ಬರಕ್ಕಾಗಿ ಮಾರ್ಕೆಟ್ ನಲ್ಲಿ ಅಲ್ದಾಡ್ತಾ ಇದಾರೆ, ಅದೆಲ್ ಸಿಗುತ್ತಪ್ಪ dap ಗೊಬ್ಬರ ಅಂತ ಹೇಳಿ. ಇನ್ ಕೆಲವರು ಆ dap ಅಂಗಡಿಯ ಮುಂದೆ ಸಾಲಾಗಿ ನಿಂತ್ಕೊಂಡಿದ್ದಾರೆ, ಆದ್ರೂ ಕೂಡ dap ಸಿಗ್ತಾ ಇಲ್ಲ. ಇನ್ ಕೆಲ ರೈತರು ಇನ್ನೊಂದ್ ಕೆಲಸ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಮಾರ್ಕೆಟ್ ಅಲ್ಲಿ dap ಗೊಬ್ಬರನೇ ಇಲ್ಲ, ನಾನು ಹೆಂಗ್ ಬಿತ್ತನೆ ಮಾಡ್ಲಿ, ಬಿತ್ತನೆ ಮಾಡಿದ್ರೆ ಬೀಜಗಳು ಮೊಳಕೆ ಒಡೆಯೋದೇ ಇಲ್ಲ ಅಂತ ಹೇಳಿ ನಮ್ ರೈತರು ಕೈ ಕಟ್ಕೊಂಡು ಸುಮ್ನೆ ಕೂತ್ಬಿಟ್ಟಿದ್ದಾರೆ. ಸೊ ಈ ಒಂದು ಸಂದರ್ಭ ಯಾಕೆ ಇಂತಹ ಅಭಾವ ಸೃಷ್ಟಿ ಆಯ್ತು ಅಂತ ಅಂತಂದ್ರೆ, ನಮ್ ರೈತರು ನೋಡಿ ಕಂಪ್ಲೀಟ್ ಆಗಿ ಈ ರಾಸಾಯನಿಕ ಕೃಷಿ ಮೇಲೆ ಡಿಪೆಂಡ್ ಆಗಿರೋ ಕಾರಣಕ್ಕಾಗಿ, ರಾಸಾಯನಿಕ ಗೊಬ್ಬರಗಳನ್ನ ಹಾಕಿದ್ರೆ ಮಾತ್ರ ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಮಿತ್ ಇಟ್ಕೊಂಡಿರೋ ಕಾರಣಕ್ಕಾಗಿ ಇವತ್ತು ಈ ಕೃಷಿ ಜೀವನ ಅಧೋಗತಿಗೆ ಸಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಿಲ್ಲ. ನೋಡಿ, ಒಂದ್ ಕಡೆ ರೈತರ ವಿಚಾರವನ್ನ ಇಟ್ಕೊಂಡು ರಾಜಕಾರಣಿಗಳು ಇನ್ನೊಂದ್ ಕಡೆ ಮೋಸವನ್ನು ಕೂಡ ಮಾಡ್ತಿದ್ದಾರೆ. ನೋಡಿ, ಕೃಷಿ ವಲಯವನ್ನ ನಾವು ಸಮೃದ್ಧವಾಗಿಡ್ತೀವಿ, ನಾವು ತ್ವರಿತವಾಗಿ ಗೊಬ್ಬರವನ್ನ ಸಾಗಾಟ ಮಾಡ್ತೀವಿ, ತ್ವರಿತವಾಗಿ ನಾವು ಗೊಬ್ಬರವನ್ನ ನಮ್ಮ ರೈತರಿಗೆ ಕೊಡ್ತೀವಿ, ಈ ರೀತಿಯಾದಂತ ಕಣ್ಣ ಮುಚ್ಚಾಲೆ ಆಟವನ್ನ ಆಡ್ಕೊಂಡೇ ಬರ್ತಾರೆ. ಯಾಕೆ ಹೇಳಿ? ನಮ್ ರೈತರು ಏನಂತಂದ್ರೆ ಈ ರಾಸಾಯನಿಕ ಗೊಬ್ಬರ ಇಲ್ದೇನೆ ಅವ್ರು ಕೃಷಿ ಮಾಡೋದಿಲ್ಲ, ಆ ಹೆಸರಿನಲ್ಲೇ ನಾವು ಆಡಳಿತಕ್ಕೆ ಬಂದು ಬಿಡೋಣ ಅಂತನೂ ಕೂಡ ಈ ರಾಜಕಾರಣಿಗಳು ಕೂಡ ಆಟ ಆಡ್ಕೊಂಡ್ ಬಂದ್ಬಿಟ್ರು. ನಮ್ ರೈತರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ರಾಸಾಯನಿಕ ಗೊಬ್ಬರ ಇಲ್ಲದೇನೂ ಸಹಿತ ನಾವು ಕೃಷಿ ಮಾಡಬಹುದು. ಬೀಜಗಳು ಮೊಳಕೆ ಒಡೆಯುತ್ತೆ ಕಣ್ರಿ, ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಒಡೆಯುತ್ತೆ, ಸಾವಯವ ಕೃಷಿ ಪದ್ಧತಿಯಲ್ಲಿ ಬೀಜಗಳು ಮೊಳಕೆ ಒಡೆಯುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನೀವು ರಾಜ್ಯ ಸರ್ಕಾರಕ್ಕೂ ಕೂಡ ನೀವೇ ಮನವರಿಕೆಯನ್ನ ಮಾಡ್ಬೇಕು. ಅದನ್ನ ಹೊರತಾಗಿ ನೀವು ಡಿ ಎ ಪಿ ಇಲ್ಲ ಡಿ ಎ ಪಿ ಇಲ್ಲ ಅಂತಂತ ಕುತ್ಕೊಂಡ್ರೆ ಹೆಂಗೆ? ಅಂದ್ರೆ ನಮ್ಮ ರೈತರು ಈಗ ಆರೋಪ ಮಾಡ್ತಿರೋ ವಿಚಾರ ಏನು ಅಂತಂದ್ರೆ, ರಾಜ್ಯದಲ್ಲಿ ದೇಶದಲ್ಲಿ ಡಿ ಎ ಪಿ ಗೊಬ್ಬರ ಇದೆ, ಆದ್ರೆ ಏನಾಗ್ತಾ ಇದೆ, ಈ ಅಧಿಕಾರಿಗಳು ಈ ರಾಜಕಾರಣಿಗಳು ಅದನ್ನ ತಮ್ಮಲ್ಲೇ ಸಂಗ್ರಹ ಮಾಡಿಟ್ಕೊಂಡು ಬೇರೆಯವರಿಗೆ ಹೆಚ್ಚಿನ ಬೆಲೆಯಲ್ಲಿ ಸಾಗಾಟ ಮಾಡ್ತಿದ್ದಾರೆ, ಹೆಚ್ಚಿನ ಬೆಲೆಗೆ ಅವರಿಗೆ ಮಾರಾಟ ಮಾಡ್ತಿದ್ದಾರೆ. ಸೊ ಹೀಗಾಗಿ ಇವತ್ತು ಡಿ ಎ ಪಿ ಗೊಬ್ಬರದ ಅಭಾವ ಎದ್ದು ಹೊಡಿತಾ ಇದೆ, ತಾಂಡವ ಮಾಡ್ತಾ ಇದೆ ಅಂತ ಹೇಳಿ ನಮ್ಮ ರೈತರು ಆರೋಪವನ್ನ ಮಾಡ್ತಿದ್ದಾರೆ. ಎಸ್, ಎಕ್ಸಾಕ್ಟ್ಲಿ ಈಗ ನಮ್ಮ ರಾಜ್ಯದಲ್ಲಿ ಡಿ ಎ ಪಿ ಗೊಬ್ಬರ ಇದೆಯೋ ಇಲ್ವೋ, ಕೊರತೆ ಇದೆಯಾ, ಇದರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಏನಂತಿದೆ, ರಾಜ್ಯದಲ್ಲಿ ದೇಶದಲ್ಲಿ ಈ ಡಿ ಎ ಪಿ ಕೊರತೆ ಆಗ್ತಿದ್ಯಾ ಇಲ್ವಾ ಅಂತ ಹೇಳಿ ಆ ಪ್ರಶ್ನೆಗೆ ನಾವು ಉತ್ತರವನ್ನ ನೋಡ್ತಾ ಹೋದ್ರೆ ಡಿ ಎ ಪಿ ಉತ್ಪಾದನೆನೇ ಕಡಿಮೆ ಆಗ್ತಾ ಇದೆ ಅನ್ನೋದು ಈಗ ಸಿಗ್ತಾ ಇರುವಂತ ಉತ್ತರ. ಅಂತಂದ್ರೆ ನಮ್ಮ ಭಾರತದಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ನಷ್ಟು ಏನು ಈ ಡಿ ಎ ಪಿ ಗೊಬ್ಬರ, ಯೂರಿಯಾ ಗೊಬ್ಬರ ಮತ್ತೆ ಹಲವು ಗೊಬ್ಬರಗಳು ಏನ್ ತಯಾರಾಗ್ತಾ ಇದೆ, ಉತ್ಪಾದನೆ ಆಗ್ತಾ ಇದೆಯಲ್ಲ, ಅದರಲ್ಲಿ ಲೀಸ್ಟ್ ಅಂದ್ರೆ ಲೀಸ್ಟು ಈ ಡಿ ಎ ಪಿ ಗೊಬ್ಬರ ಉತ್ಪಾದನೆನೇ ಮಾಡ್ತಾ ಇಲ್ಲ, ತುಂಬಾ ಅಂದ್ರೆ ತುಂಬಾ ಕಡಿಮೆ ಮಾಡ್ತಾ ಇದ್ದಾರೆ ಅನ್ನೋದು ವರದಿಗಳು ಹೇಳ್ತಾ ಇದೆ. ನೋಡಿ, ರಾಜ್ಯದಲ್ಲಿ ಡಿ ಎ ಪಿ ರಸಗೊಬ್ಬರದ ಕೊರತೆ ಅಂತೂ ಇಲ್ಲ. ಈವರೆಗೆ ಎಪ್ಪತ್ತೇಳು ಸಾವಿರದ ನೂರ ಐವತ್ನಾಲ್ಕು ಟನ್ ಅಷ್ಟು ಡಿ ಎ ಪಿ ದಾಸ್ತಾನಿದೆ ಅಂತ ಹೇಳಿ ರಾಜ್ಯ ಕೃಷಿ ಇಲಾಖೆ ಹೇಳ್ಕೊಂಡಿತ್ತು. ಹೌದಾ ರೈತ ಬಾಂಧವರೇ, ನಮ್ಮ ಭಾರತದಲ್ಲಿ ಪ್ರತಿ ವರ್ಷ ಈ ಡಿ ಎ ಪಿಯ ಎಷ್ಟು ಅಗತ್ಯತೆ ಇದೆ, ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ನೋಡಿದ್ರೆ ನೂರು ಲಕ್ಷ ಟನ್ ಅಷ್ಟು ಈ ಡಿ ಎ ಪಿಯ ಅವಶ್ಯಕತೆ ಇದೆ. ಅಂದ್ರೆ ಪ್ರತಿ ವರ್ಷ ನಮಗಷ್ಟು ಬೇಕಾಗತ್ತೆ. ಆದ್ರೆ ಅದರಲ್ಲೂ ಕೂಡ ನಮ್ಮ ನಮ್ಮ ದೇಶದಲ್ಲಿ ಒಂದಿಷ್ಟು ಪರ್ಸೆಂಟೇಜ್ ನಷ್ಟು, ಒಂದಿಷ್ಟು ಪ್ರಮಾಣದಲ್ಲಿ ಡಿ ಎ ಪಿ ಉತ್ಪಾದನೆ ಆಗ್ತಾ ಇದೆ. ಎಷ್ಟಾಗ್ತಾ ಇದೆ ಅಂತಂದ್ರೆ ನಲವತ್ತೆಂಟು ಲಕ್ಷದಷ್ಟು ಉತ್ಪಾದನೆ ಆಗ್ತಾ ಇದೆ ಪ್ರತಿ ವರ್ಷ. ಆದ್ರೆ ಪ್ರತಿ ವರ್ಷ ಏನ್ ನಲವತ್ತೆಂಟು ಲಕ್ಷ ಟನ್ ಉತ್ಪಾದನೆ ಆಗ್ತಾ ಇದೆಯಲ್ಲ, ಆದ್ರೆ ಈ ಬಾರಿ ಏನಾಗಿದೆ, ಅದರ ಪ್ರಮಾಣ ಅದೋ ಗತಿಗೆ ಹೋಗಿದೆ, ಕುಸ್ತು ಹೋಗ್ಬಿಟ್ಟಿದೆ. ಯಾಕೆ ಅಂತ ಕೇಳಿದ್ರೆ ಡಿ ಎ ಪಿ ತಯಾರಿಕೆಗೆ ಅತ್ಯವಶ್ಯಕವಾಗಿ ಬೇಕಾಗಿರುವಂತದ್ದು ರಂಜಕ, ಫಾಸ್ಫರಸ್. ಆದ್ರೆ ಫಾಸ್ಫರಸ್ ಬೆಲೆ ಏರಿಕೆ ಆಗಿರೋ ಕಾರಣಕ್ಕಾಗಿ ಮಾರುಕಟ್ಟೆಯಲ್ಲಿ ಈ ಫಾಸ್ಫರಸ್ ಬೆಲೆ ಗಗನಕ್ಕೇರ್ ಹೋಗ್ಬಿಟ್ಟಿದೆ. ಸೊ ಹೀಗಾಗಿ ಅಗ್ಗದ ಬೆಲೆಗೆ ಸಿಗ್ತಾ ಇಲ್ಲ, ಮೊದಲು ಸಿಕ್ಕಂಗ್ ಸಿಗ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಅದನ್ನ ಆಮೇಲೆ ಹೇಳ್ತೀನಿ. ಹೀಗಾಗಿ ಏನಾಗುತ್ತೆ, ಅದನ್ನ ಅಗ್ಗದ ಬೆಲೆಗೆ ಸಿಗದೇ ಇರೋ ಕಾರಣಕ್ಕಾಗಿ ದುಬಾರಿ ಬೆಲೆಗೆ ರಂಜಕವನ್ನ ಕೊಂಡು ಮತ್ತೆ ಬೇರೆ ಬೇರೆ ದೇಶಗಳಿಂದ ಅದನ್ನ ನಮ್ಮ ಭಾರತ ದೇಶಕ್ಕೆ ಆಮದು ಮಾಡ್ಕೊಳ್ಬೇಕಲ್ಲ, ಅದರ ಜೊತೆಗೆ ಅದರ ಸಾಗಾಟದ ವೆಚ್ಚವನ್ನು ಕೂಡ ಭರಿಸ್ಬೇಕಲ್ಲ. ಸೊ ಹೀಗಾಗಿ ಇದೆಲ್ಲದರಿಂದ ಎಲ್ಲ ಸಮಸ್ಯೆಗಳಿಂದ ಏನಾಗ್ಬಿಟ್ಟಿದೆ, ಈಗ ರಂಜಕದ ಬೆಲೆ ಏರಿಕೆ ಆಗಿರೋ ಕಾರಣಕ್ಕಾಗಿ ಅದಕ್ಕೆ ಹೆಚ್ಚಿನ ಹಣವನ್ನ ಭರಿಸ್ಬೇಕು. ಸೊ ಈಗ ಸ್ಥಳೀಯ ಕಂಪನಿಗಳು ಅದನ್ನ ತೆಗೆದುಕೊಂಡು ಬಂದು ಅದನ್ನ ಉತ್ಪಾದನೆ ಮಾಡುವಷ್ಟರಲ್ಲಿ ಏನಾಗ್ತಾ ಇದೆ, ಈಗ ಒಂದು ಡಿಎಪಿ ಚೀಲಕ್ಕೆ ಎಷ್ಟು ಹಣ ಇದೆಯಲ್ಲ, ಇಲ್ಲಿ ಸ್ಥಳೀಯ ಕಂಪನಿಗಳಿಗೆ ಏನಾಗ್ತಾ ಇದೆ, ಐನೂರು ರೂಪಾಯಿ ನಷ್ಟ ಆಗ್ತಾ ಇದೆಯಂತೆ. ಅಂತಂದ್ರೆ ಅವ್ರು ಏನು ಒಂದ್ ಚೀಲಕ್ಕೆ ಇಷ್ಟಂತ ಹಣವನ್ನ ಕೊಡ್ತಾರಲ್ಲ, ಇಂತಿಷ್ಟು ಹಣಕ್ಕೆ ಮಾರಾಟ ಮಾಡ್ತಿದಾರಲ್ಲ, ಸೊ ಅದರಲ್ಲಿ ನಮ್ಮ ಈ ಸ್ಥಳೀಯ ಕಂಪನಿಗಳಿಗೆ ಏನಾಗ್ತದೆ, ಐನೂರು ರೂಪಾಯಿ ಹಣ ನಷ್ಟ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಅವ್ರು ಏನ್ ಮಾಡ್ತಿದ್ದಾರೆ, ಈ ನಷ್ಟವನ್ನ ಹೊತ್ತು ನಾವ್ ಯಾಕೆ ಉತ್ಪಾದನೆ ಮಾಡೋಣ ಅನ್ನೋ ಒಂದು ಕಾರಣಕ್ಕಾಗಿ ಈ ಉತ್ಪಾದನೆಯ ಪ್ರಮಾಣವನ್ನೇ ಕಡಿಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಭಾರತ ದೇಶದಲ್ಲಿ ಡಿಎಪಿಯ ಕೊರತೆ ತಾಂಡವವಾಡ್ತಾ ಇದೆ. ಈಗ ಏನಂತಂದ್ರೆ, ಈಗ ಎದರ ಮೇಲೆ ನಿಂತ್ಕೊಂಡಿದೆ ಡಿ ಡಿಪೆಂಡ್ ಆಗಿರೋದು ಅಂತಂದ್ರೆ, ಹೊರದೇಶಗಳಿಂದ ಏನ್ ಆಮದ ಆಗ್ ಬರ್ತಾ ಇದೆಯಲ್ಲ ಅಂತಂದ್ರೆ ನಲವತ್ತೆಂಟು ಲಕ್ಷ ನಮ್ಮ ಸ್ಥಳೀಯವಾಗಿ ಉತ್ಪಾದನೆ ಆಗ್ತಿತ್ತು. ಉಳಿದಿರುವಂತಹ ಅಹ್ ಡಿಎಪಿ ಗೊಬ್ಬರ ಏನಿತ್ತಲ್ಲ ಅದು ಹೊರಗಡೆಯಿಂದ ಬರ್ತಿತ್ತು ನೋಡಿ, ಅದರ ಮೇಲಿಗೆ ಇವತ್ತು ನಮ್ಮ ಭಾರತ ದೇಶ ರೈತರಿಗೆ ಸಮಾಧಾನ ಪಡಿಸಿದೆ, ಅದರಲ್ಲೇ ಹಂಚಿಕೆಯನ್ನ ಮಾಡ್ತಿದೆ. ಸೊ ಹೀಗಾಗಿ ಭಾರತ ದೇಶದಲ್ಲಿ ಕೊರತೆ ಆಗ್ತಿದೆ. ಹಾಗಾದ್ರೆ ಈಗ ಇದಕ್ಕಿದ್ದ ಹಾಗೆ ಈ ರಂಜಕ ಬೆಲೆ ಯಾಕೆ ಇಷ್ಟೊಂದು ಗಗನಕ್ಕೇರೋಗ್ಬಿಡ್ತು, ಯಾಕಿದ್ರ ದುಬಾರಿ ಬೆಲೆ ಆಗ್ಬಿಡ್ತು ಅಂತ ಕೇಳಿದ್ರೆ ನೋಡಿ, ಇದನ್ನ ನಾವು ಹೊರದೇಶಗಳಿಂದ ಆಮದು ಮಾಡ್ಕೊಂಡ್ ಬರ್ತಾ ಇದ್ವಿ. ಯಾವ ದೇಶ? ರಷ್ಯಾ ಮತ್ತು ಚೀನಾದಿಂದ ನಾವು ಈಗ ಅದನ್ನ ಆಮದು ಮಾಡ್ಕೊಂಡ್ ಬರ್ತಾ ಇದ್ವಿ ಪ್ರತಿ ವರ್ಷ. ಆದ್ರೆ ಈಗ ಏನಾಗ್ಬಿಟ್ಟಿದೆ, ಚೀನಾ ಜೊತೆ ಈಗ ಸದ್ಯಕ್ಕೆ ಸಂಬಂಧ ಹಾಳಾಗೋಗ್ಬಿಟ್ಟಿದೆ. ಹೆಂಗೆ ಅಂತಂದ್ರೆ, ನೀವು ಕಳೆದ ಒಂದು ವಾರ್ನಲ್ಲಿ ಗಮನಿಸಿದ್ರಿ, ಆ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಚೀನಾ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇತ್ತಲ್ಲ. ಸೊ ಹೀಗಾಗಿ ಭಾರತದ ಜೊತೆಗೆ ಈಗ ಅಷ್ಟಾಗಿ ಅದರ ಸಂಬಂಧ ಸರಿ ಇಲ್ಲದೆ ಇರೋ ಕಾರಣಕ್ಕಾಗಿ ಈಗ ಚೀನಾದಿಂದ ನಾವು ರಂಜಕವನ್ನ ಆಮದು ಮಾಡ್ಕೊಳ್ತಾ ಇಲ್ಲ. ಇನ್ನೊಂದು ವಿಚಾರ, ರಷ್ಯಾದಿಂದ ನಾವು ಪಡ್ಕೊಂಡ್ ಬರ್ಬೋದಾಗಿತ್ತಲ್ಲ ಅಂತ ಕೇಳಿದ್ರೆ, ರಷ್ಯಾ ವಿಚಾರದಲ್ಲಿ ಏನಾಗಿದೆ ಅಂತಂದ್ರೆ, ಈ ಉಕ್ರೇನ್ ಆಗಿರ್ಬೋದು ಮತ್ತು ಹಲವು ದೇಶಗಳ ಜೊತೆಗೆ ಏನು ಒಂದು ಯುದ್ಧ ಸಾರ್ತಾ ಇದೆಯಲ್ಲ, ಸೊ ಹೀಗಾಗಿ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಈ ರಂಜಕವನ್ನ ನಾವು ಈ ಗೊಬ್ಬರಗಳ ತಯಾರಿಕೆಗೆ ಅಷ್ಟೇ ಬಳಕೆಯನ್ನ ಮಾಡ್ಲಕ್ ಮಾಡ್ ಮಾಡೋದಿಲ್ಲ. ಅದರ ಹೊರತಾಗಿ ಅವರು ಅಹ್ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡ್ಲಿಕ್ಕೆ, ಬಾಂಬ್ಗಳನ್ನ ತಯಾರು ಮಾಡೋದಕ್ಕೆ, ಸೊ ಈ ಎಲ್ಲದಕ್ಕೂ ಕೂಡ ಅವ್ರು ಏನ್ ಮಾಡ್ತಾರೆ, ಉಪಯೋಗವನ್ನ ಮಾಡ್ಕೊಳ್ತಿರ್ತಾರೆ. ಸೊ ಈಗ ನಾವು ಯುದ್ಧ ಮಾಡುವಂತ ಸಂದರ್ಭದಲ್ಲಿ ನಮಗೆ ಶಸ್ತ್ರಾಸ್ತ್ರಗಳನ್ನ ರೆಡಿ ಮಾಡ್ಲಿಕ್ಕೇನೆ ನಮ್ಗೆ ಸಾಕಾಗ್ತಾ ಇಲ್ಲ ಈ ರಂಜಕ, ಅದ್ರಲ್ಲಿ ನಿಮ್ಗೆ ರಫ್ತು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ರಷ್ಯಾ ಕಡಿಮೆ ಪ್ರಮಾಣದಲ್ಲಿ ಭಾರತಕ್ಕೆ ರಫ್ತು ಮಾಡ್ತಾ ಇರೋ ಕಾರಣಕ್ಕಾಗಿ ಸೊ ಹೀಗಾಗಿ ಇದ್ದಕ್ಕಿದ್ದ ಹಾಗೆ ಈ ರಂಜಕದ ಬೆಲೆ ಗಗನಕ್ಕೇರೋಗ್ಬಿಟ್ಟಿದೆ. ಸೊ ಹೀಗಾಗಿ ಭಾರತದಲ್ಲಿ ಈ ಡಿಎಪಿನ ಉತ್ಪಾದನೆ ಮಾಡುವ ಪ್ರಮಾಣ ಕುಸ್ತು ಹೋಗ್ಬಿಟ್ಟಿದೆ. ನಲವತ್ತೆಂಟು ಲಕ್ಷ ಏನವರು ಓ ಟನ್ ಅಷ್ಟು ಉತ್ಪಾದನೆಯನ್ನ ಮಾಡ್ತಿದ್ರಲ್ಲ, ಅದರ ಪ್ರಮಾಣ ಕಡಿಮೆ ಆಗಿದೆ. ದುಬಾರಿ ಬೆಲೆ ಕೊಟ್ಟು ಅದನ್ನ ನಮ್ಮ ದೇಶಕ್ಕೆ ತರೋಷ್ಟ್ರಲ್ಲಿ ಮತ್ತೆ ಅದರ ಸಾಗಾಟ ವೆಚ್ಚ ಇದೆಲ್ಲ ಸೇರಿ ಇವತ್ತು ರೈತರಿಗೆ ಹೊರೆ ಆಗ್ಬಿಡ್ತು. ರೈತರು ಈ ಡಿಎಪಿನ ನಂಬಿಕೊಂಡು ಬೀಜವನ್ನ ಬಿತ್ಲಿಕ್ಕೆ ಏನು ತಯಾರಾಗ್ತಾ ಇದಾರಲ್ಲ, ಅವರೆಲ್ಲರ ಕನಸುಗಳು ನುಚ್ಚು ನೂರು ಮಾಡ್ಲಿಕ್ಕೆ ಇದೆಲ್ಲವೂ ಕೂಡ ಸಾಕ್ಷಿ ಆಯ್ತು. ಸೊ ಈಗ ನೀವು ಅರ್ಥ ಮಾಡ್ಕೊಳ್ಳಿ, ಯಾಕೆ ನಾವು ನೈಸರ್ಗಿಕ ಕೃಷಿಗೆ ಹೋಗ್ಬಾರ್ದು, ಯಾಕೆ ನಾವು ಸಾವಯವ ಕೃಷಿಯನ್ನ ಮಾಡಿ ಯಾವುದೇ ರೀತಿಯಾದಂತ ರಾಸಾಯನಿಕ ಗೊಬ್ಬರವನ್ನ ನಮ್ಮ ತೋಟಕ್ಕೆ ಮೂಸದಂತೆ ಸೋಕಿಸದಂತೆ ನಾವು ಬೆಳೆಗಳನ್ನ ಬೆಳಿಬೋದಲ್ವಾ? ನೋಡಿ, ನಾವು ರಾಸಾಯನಿಕದ ಮೇಲೆ ಡಿಪೆಂಡ್ ಆಗಿ ಕುತ್ಕೊಂಡಾಗ ಇದೆಲ್ಲವನ್ನು ಕೂಡ ಕೇಳ್ಕೊಂಡ್ ಕುತ್ಕೋಬೇಕಾಗತ್ತೆ. ಅಲ್ಲೊಂದು ಯುದ್ಧ ಆಗ್ತಾ ಇದೆ, ಇಲ್ಲೊಂದು ಯುದ್ಧ ಆಗ್ತಾ ಇದೆ, ಸೊ ಹೀಗಾಗಿ ನಮ್ ದೇಶಕ್ಕೆ ರಂಜಕ ಬರ್ತಾ ಇಲ್ಲ, ಇನ್ನೊಂದು ಬರ್ತಾ ಇಲ್ಲ ಅಂತ ಹೇಳಿ. ಅದಕ್ಕಿಂತ ನಾವು ಸಾಂಪ್ರದಾಯಿಕವಾಗಿ ನಾವ್ ಹೆಂಗ್ ಕೃಷಿ ಮಾಡ್ತಿದ್ವಿ ಹಂಗೆ ಕೃಷಿ ಮಾಡೋಣ, ಮೊಳಕೆ ಒಡೆದೇ ಒಡತ್ತೆ. ಈಗ ರಾಜ್ಯದಲ್ಲಿ dap ಕೊರತೆ ಆಗಿರೋ ಕಾರಣಕ್ಕಾಗಿ ರೈತರಿಗೆ ರಾಜ್ಯ ಸರ್ಕಾರ ಏನಂತ ಹೇಳ್ತಾ ಇದೆ ಅನ್ನೋದನ್ನ ನಾವು ನೋಡಿದ್ರೆ ನೋಡಿ, ಕೇಂದ್ರ ಸರ್ಕಾರ ಪ್ರತಿ ವರ್ಷ ರಾಜ್ಯಕ್ಕೆ ಪೂರೈಸುವಷ್ಟು ಪ್ರಮಾಣದಲ್ಲಿ ಈ ವರ್ಷ dap ಗೊಬ್ಬರವನ್ನ ಪೂರೈಸಿಲ್ಲ, ಒಂದು ಕಂಪ್ಲೇಂಟ್. ಇನ್ನೊಂದು, ಕೇಂದ್ರವು ಜಾಗತಿಕವಾಗಿ ಮಾರುಕಟ್ಟೆಯಿಂದ ಆಮದು ಮಾಡಿಕೊಳ್ಳುವಂತಹ ಪ್ರಮಾಣದಲ್ಲೂ ಕೂಡ ಕಡಿಮೆ ಆಗಿರೋ ಕಾರಣಕ್ಕಾಗಿಯೇ ದೇಶದಾದ್ಯಂತ dap ಕೊರತೆ ಆಗ್ತಾ ಇದೆ. ಇದು ಗೊತ್ತಿದ್ದರಿಂದಲೇ ಪರ್ಯಾಯ ರಸಗೊಬ್ಬರಗಳನ್ನ ಬಳಸುವಂತೆ ರೈತರಿಗೆ ಅರಿವು ಮೂಡಿಸಲಾಗ್ತಾ ಇದೆ. ಇದರ ನಡುವೆ ಕೂಡ ಪ್ರಸ್ತುತ ರಾಜ್ಯದಲ್ಲಿ dap ಸೇರಿದಂತೆ ಯಾವುದೇ ರಸಗೊಬ್ಬರಗಳ ಕೊರತೆ ಇಲ್ಲ ಅಂತ ಹೇಳಿ, ಅಂತಂದ್ರೆ dap ಬಿಟ್ಟು ಯಾವುದೇ ರಸಗೊಬ್ಬರಗಳ ಕೊರತೆ ಇಲ್ಲ, dap ಮಾತ್ರ ಕೊರತೆ ಆಗ್ತಾ ಇದೆ ಅಂತ ಹೇಳಿ ಕೃಷಿ ಸಚಿವರಾಗಿರುವಂತಹ ಚಲುವರಾಯ ಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ವಿದೇಶದಲ್ಲಿ ಇವತ್ತು ನಮಗೆ ಆಮದು ಮಾಡ್ಕೊಳ್ಳಿಕ್ಕೆ ರಂಜಕ ಸಿಗದೇ ಇರೋ ಕಾರಣಕ್ಕಾಗಿ, ಬೆಲೆ ಏರಿಕೆ ಆಗಿರೋ ಕಾರಣಕ್ಕಾಗಿ ಕೇಂದ್ರ ಸರ್ಕಾರವು ಕೂಡ ಆಮದು ಸರಿಯಾಗಿ ಮಾಡ್ಕೊಂಡಿಲ್ಲ. ಅಂತಂದ್ರೆ ಪ್ರತಿ ವರ್ಷ ಎಷ್ಟು ಆಮದು ಮಾಡ್ಕೊಳ್ಳಿಕ್ ಆಗ್ತಿತ್ತು, ಈ ವರ್ಷ ಆಮದು ಮಾಡ್ಕೊಳಕ್ ಆಗಿಲ್ಲ. ಸೊ ಹೀಗಾಗಿ ದೇಶದಲ್ಲಿ dap ಗೊಬ್ಬರದ ಅಭಾವ ಸೃಷ್ಟಿಯಾಗಿದೆ. ಇನ್ನೊಂದು ಕಡೆಗೆ ಈಗ ಚಲುವರಾಯ ಸ್ವಾಮಿ ಅವರು ಏನ್ ಹೇಳ್ದಂಗೆ, ಅಂತಂದ್ರೆ ಪರ್ಯಾಯವಾಗಿ ಬೇರೆ ಗೊಬ್ಬರಗಳನ್ನು ಕೂಡ ನಾವು ಬಳಕೆ ಮಾಡ್ಕೊಳ್ಬಹುದು. ಈಗ ಕೃಷಿ ಸಚಿವರು ಹೇಳದಂಗೆ ಬೇರೆ ಗೊಬ್ಬರಗಳನ್ನ ನಾವು ಪರ್ಯಾಯವಾಗಿ ಬಳಸ್ಕೊಳ್ಳೋ ಅನಿವಾರ್ಯತೆ ಈಗಿದೆ. ಸೊ ಹೀಗಾಗಿ ಈ dap ಜೊತೆಗೆ ಬೇರೆ ಗೊಬ್ಬರಗಳನ್ನು ಕೂಡ ಬಳಸ್ಕೊಳ್ಳಿ, ನೀವು ಈ ಅಭಾವ ಇರುವಂತ ಸಂದರ್ಭದಲ್ಲಿ ನಮಗೆ ಸ್ಪಂದಿಸಿ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ಒಟ್ಟಿನಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಈಗ ವಿದೇಶಗಳಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳಿಂದ ನಮ್ಮ ಭಾರತದಲ್ಲಿ dap ಅಭಾವ ಸೃಷ್ಟಿಯಾಗಿದೆ ಅಲ್ಲ. ಸೊ ಈ ಸಂದರ್ಭದಲ್ಲಿ ನಮ್ಮ ರೈತರು ಈಗ್ಲಾದ್ರೂ ಅರ್ಥ ಮಾಡ್ಕೊಳ್ಬೇಕು. ಒಂದ್ ಏನಂತಂತಂದ್ರೆ, ಸಾವಯವ ನೈಸರ್ಗಿಕ ಕೃಷಿ ಇಂತಹ ಕೃಷಿಗಳನ್ನ ಮಾಡ್ಕೊಂಡು ಹೋದಾಗ ಯಾವ ತಲೆನೋವು ಕೂಡ ನಮ್ಗಿರೋದಿಲ್ಲ. ಸೊ ಆರಾಮಾಗಿ ನಾವು ಕೃಷಿ ಮಾಡ್ಬೋದು. ಅದನ್ನ ಅರ್ಥ ಮಾಡ್ಕೊಂಡು ನಾವು ಕೃಷಿ ಮಾಡ್ಬೇಕಾಗತ್ತೆ. ಇನ್ನೂ ನಾವು ರಾಸಾಯನಿಕ ಕೃಷಿಗೆ ಬೆನ್ನ ಹತ್ತೀವಿ, ನಾವ್ ಹಂಗೆ ಮಾಡೋದು ಅಂತ ಅಂದ್ಕೊಂಡ್ರೆ ನೋಡಿ, ಈಗ ಸರ್ಕಾರ ಏನ್ ಹೇಳ್ತಾ ಇದೆ ಅಂತಂದ್ರೆ, ಈಗ ಈ dap ಹೊರತಾಗಿಯೂ ಕೂಡ ಬೇರೆ ಬೇರೆ ಗೊಬ್ಬರಗಳಿದೆ, ಆ ಗೊಬ್ಬರಗಳನ್ನ ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಇದಕ್ಕೆ ನಮ್ ರೈತರ ವಾದ ಏನು ಅಂತಂದ್ರೆ, ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, dap ಗೊಬ್ಬರ ಏನ್ ಕಡಿಮೆ ಬೆಲೆಗೆ ಸಿಗ್ತಾ ಇತ್ತಲ್ಲ, ಆದ್ರೆ ಬೇರೆ ಗೊಬ್ಬರಗಳನ್ನ ನೀವು ಇದಕ್ಕೆ ಪರ್ಯಾಯವಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಿದಾರಲ್ಲ, ಅದು ಹೆಚ್ಚಿನ ಬೆಲೆಗೆ ಅವ್ರು ಕೊಡ್ತಾ ಇದ್ದಾರೆ. ಅಷ್ಟು ಹಣ ನಮ್ ಕೈಯಲ್ಲಿ ಬರ್ಸಕ್ ಆಗ್ತಾ ಇಲ್ಲ. ಸೊ ಹೀಗಾಗಿ ಇವ್ರು ಏನ್ ಮಾಡ್ತಿದ್ದಾರೆ, ಅವ್ರು ಒಳಗಡೆನೆ ಇಟ್ಕೊಂಡು ನಮಗಿಲ್ಲ ಇಲ್ಲ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ರೈತರು ವಾದವನ್ನ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಜಾಗತಿಕವಾಗಿ ಆಗ್ತಾ ಇರುವಂತಹ ಸಮಸ್ಯೆಗಳು ಭಾರತ ದೇಶಕ್ಕೆ ಈಗ dap ಅಭಾವವನ್ನ ಸೃಷ್ಟಿ ಮಾಡಿತ್ತಂತೂ ನಿಜ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ dap ಸಿಗ್ತಾ ಇಲ್ಲ ಅಂತ ಹೇಳಿ ಕಾದು ಕುತ್ಕೊಳ್ಳೋಕ್ಕಿಂತ ಪರ್ಯಾಯ ಮಾರ್ಗಗಳನ್ನ ಹುಡುಕಿ ಸಾವಯವ ಅಥವಾ ನೈಸರ್ಗಿಕ ಕೃಷಿಯಲ್ಲಿಯೇ ಎಷ್ಟಾಗುತ್ತೋ ಅಷ್ಟು ಬೀಜಗಳನ್ನ ಬಿತ್ತನೆಯನ್ನ ಮಾಡಿ. ಬೀಜೋಪಚಾರ ಅಂತ ಒಂದು ವರ್ಡ್ ಇದೆ ನೋಡಿ, ನಮ್ಮ ಹಳೆಯ ಕಾಲದ ಮಂದಿ ಬೀಜೋಪಚಾರ ಅಂತ ಮಾಡ್ಕೊಳ್ತಿದ್ರಲ್ಲ, ಸೊ ಆ ಸಂಸ್ಕೃತಿಯನ್ನ ಅನುಸರಿಸ್ಕೊಂಡು ಹೋದ್ರೆ ಈ ಡಿ ಎ ಪಿನೂ ಬೇಕಾಗಿಲ್ಲ, ಇನ್ನೊಂದ್ ಯಾವುದು ಬೇಡ ಅಂತ ಹೇಳ್ತಾ ಒಟ್ಟಿನಲ್ಲಿ ನಾವು ಬೀಜೋಪಚಾರ ಮಾಡೋದ್ರಿಂದ ಸಾಕಷ್ಟು ಲಾಭ ಇದೆ. ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ಬೀಜೋಪಚಾರವನ್ನ ಹೆಂಗ್ ಮಾಡ್ಕೊಳ್ಬೇಕು, ನೈಸರ್ಗಿಕವಾಗಿ ಸಾವಯವ ಕೃಷಿಯಲ್ಲಿ ನಾವು ಹೆಂಗ್ ಮಾಡ್ಕೊಂಡ್ರೆ ನಾವು ಬೀಜಗಳನ್ನ ಮೊಳಕೆ ಓಡಿಸ್ಬೋದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿನ ನೀಡ್ತೀನಿ ಅಂತ ಹೇಳ್ತಾ ಮುಂದಿನ ಈ ಒಂದು ವಿಶೇಷ ವರದಿಯಲ್ಲಿ ಸಿಗೋಣ. ನಮಸ್ಕಾರ.